ನಮಸ್ಕಾರ. ಬರುವ JANUAry ಹದಿನೆಂಟು ಮತ್ತು ಹತ್ತೊಂಬತ್ತು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯುತ್ತಿರುವಂತಹ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಮ್ಮೇಳನ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ವತಿಯಿಂದ ನಡೆಯುವಂತಹ ಈ ಸಮ್ಮೇಳನ, ಈ ಸಮ್ಮೇಳನಕ್ಕೆ ನಮ್ಮ ಕರ್ನಾಟಕದ ಅನೇಕ ಜಗದ್ಗುರುಗಳು, ಪೂಜ್ಯರು, ಹಿರಿಯರು, ಸಂತರು, ಶರಣರು, ಅವಧೂತರು, ಅನೇಕ ಗುರುಮಂತನದವರು ಭಾಗವಹಿಸಿ ಮತ್ತು ಸಹಸ್ರಾವಧಿ ಜನ ನಮ್ಮ ಬ್ರಾಹ್ಮಣ ಸಮುದಾಯ ಸೇರುತ್ತಿರುವುದು ಅತ್ಯಂತ ಹರ್ಷದಾಯಕ ವಿಷಯ. ಸಂಘಶಕ್ತಿ ಕಲಿಯುಗೆ, ಕಲಿಯುಗದಲ್ಲಿ ಸಂಘಕ್ಕೆ ಇರುವ ಶಕ್ತಿ ಮತ್ತೊಂದಕ್ಕಿಲ್ಲ. ಈ ಸಂಘವು ಮಾಡುವಂತಹ ಕೆಲಸ ಅತ್ಯಂತ ಶ್ರೇಷ್ಠತಮವಾಗಿರ್ತಕ್ಕಂಥದ್ದು. ಈಗ ಕಲಿಯುಗದಲ್ಲಿ ನಾವು ಒಟ್ಟಾರೆ ಒಂದು ಜಾಗಕ್ಕೆ ಸೇರಿ ಏನಾದರೂ ಈ ಬ್ರಾಹ್ಮಣ ಸಮುದಾಯಕ್ಕೆ ನಿರ್ಣಯ ತೆಗೆದುಕೊಳ್ಳುವುದು ಅತ್ಯಂತ ಅವಶ್ಯಕವಾಗ್ಯದ. ಈ ಸಮ್ಮೇಳನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಷ್ಟು ಇಷ್ಟೊಂದು ಬೃಹತ್ ಪ್ರಮಾಣದಲ್ಲಿ ನಡೆಯುವಂತಹ ಸಮ್ಮೇಳನದ ವಿಷಯವನ್ನು ಕೇಳಿ ಬಹಳ ಆನಂದ ಮತ್ತು ಬಹಳ ಸಂತೋಷ ಆಗಿದೆ. ನಮ್ಮ ಬ್ರಾಹ್ಮಣ ಸಮುದಾಯದ ಯುವ ಜನತೆಗೆ ಏನಾದರೂ ಒಂದು ಸಂದೇಶವನ್ನು ಕೊಡೋದು ಅತ್ಯಂತ ಅವಶ್ಯಕತೆ ಅದ. ಈಗ ಬ್ರಾಹ್ಮಣ ಸಮುದಾಯಕ್ಕೆ ಮಾರ್ಗದರ್ಶನ ಅತ್ಯಂತ ಅವಶ್ಯ ಅವಶ್ಯಕವಾಗಿರುವಂತಹ ವಿಷಯದ. ಯಾಕಂದ್ರೆ ಬ್ರಾಹ್ಮಣ ಸಮುದಾಯದ ಮುಂದೆ ಅನೇಕ ಸವಾಲುಗಳು ಇವತ್ತ ಅವ. ಆ ಸವಾಲುಗಳನ್ನ ಹೇಗೆ ಎದುರಿಸ್ಬೇಕಂತ ಕೇಳ್ಕೊಳ್ಳಿ ಒಂದು ತಿಳ್ಕೊಳ್ಳುವಂತಹ ಅವಶ್ಯಕತೆ ಈಗ ನಮಗ್ ಬಂದದ. ಎಲ್ಲಾ ಜಗದ್ಗುರುಗಳು ಒಂದೆಡೆ ಸೇರುತ್ತಿರುವುದು ಅತ್ಯಂತ ಹರ್ಷದಾಯಕ ವಿಷಯ. ನಾವು ಎಲ್ಲರೂ, ನಮ್ಮ ಸಮುದಾಯದವರೆಲ್ಲರೂ, ಕರ್ನಾಟಕದ ಪ್ರತಿಯೊಂದು ಹಳ್ಳಿ ಗ್ರಾಮಗಳು, ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟದಲ್ಲಿರುವಂತಹ ಜನತೆ ಬೆಂಗಳೂರಿನ ಈ ಮಹಾಸಮ್ಮೇಳನಕ್ಕೆ ಬರಲೇಬೇಕು. ಸೇರುತ್ತಿರುವುದು ಅತ್ಯಂತ ಹರ್ಷದಾಯಕ ವಿಷಯ. ಅಶೋಕ್ ಹಾರ್ನಳ್ಳಿ ಅವರ ನೇತೃತ್ವದಲ್ಲಿ ನಡೆಯುವಂತಹ ಈ ಸಮ್ಮೇಳನ ಯಶಸ್ವಿಯಾಗಲಿ. ಸದ್ಗುರುನಾಥ ಶೇಷಾಚಲ ಸದ್ಗುರುಗಳು ಇದಕ್ಕೆ ಸಂಪೂರ್ಣ ಬಲವನ್ನ ಕೊಡ್ಲಿ. ಮತ್ತೆ ಮುಂದೆ ಅವರು ತೆಗೆದುಕೊಳ್ಳುವಂತಹ ನಿರ್ಣಯ ಏನದ ಅದನ್ನೆಲ್ಲರೂ ಅತ್ಯಂತ ಒಂದು ಆನಂದದಾಯಕ ಆನಂದ ವಿಷಯವಾಗಿ ನಾವು ತೆಗೆದುಕೊಳ್ಳೋಣ. ಏನಾದರೂ ನಮ್ಮ ಸಮುದಾಯಕ್ಕೆ ನಾವು ಕೊಡುಗೆಯನ್ನ ಸಲ್ಲಿಸೋಣ. ನಮಸ್ಕಾರ.